ಜನವರಿ 14, 15, 16ರಂದು ಶ್ರೀ ಸಿದ್ದಶ್ರೀ ರಾಷ್ಟ್ರೀಯ ಉತ್ಸವ ಹಾಗೂ ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವ ಕುರಿತು ಶ್ರೀ ಶಿವಕುಮಾರ ಶ್ರೀಗಳಿಂದ ಸುದ್ದಿಗೋಷ್ಠಿ. ಬಾಗಲಕೋಟೆ ಜಿಲ್ಲೆಯ ಇಳಕಲ್ ತಾಲೂಕಿನ ಸಿದ್ದನಕೊಳ್ಳದ ಮಠದಲ್ಲಿ ಸಿದ್ದಶ್ರೀ ರಾಷ್ಟ್ರೀಯ ಪ್ರಶಸ್ತಿಗೆ ಬಹುಭಾಷಾ ನಟಿ ಭಾರತಿ ವಿಷ್ಣುವರ್ಧನ್ ಮತ್ತು ಸಿದ್ದಶ್ರೀ ರಾಜ್ಯ ಪ್ರಶಸ್ತಿಗೆ ಹಿರಿಯ ರಂಗ ಕಲಾವಿದೆ ಮಾಲತಿ ಸುಧೀರ್ ಅವರನ್ನ ಆಯ್ಕೆ ಮಾಡಲಾಗಿದೆ. ಸಿದ್ದಶ್ರೀ ರಾಷ್ಟ್ರೀಯ ಪ್ರಶಸ್ತಿ 50,000 ಮತ್ತು ರಾಜ್ಯ ಪ್ರಶಸ್ತಿ 25,000 ನಗದನ್ನ ಒಳಗೊಂಡಿದೆ ಎಂದು ಸಿದ್ದನಕೊಳ್ಳದ ಧರ್ಮಾಧಿಕಾರಿ ಶಿವಕುಮಾರ ಸ್ವಾಮೀಜಿ ತಿಳಿಸಿದ್ದಾರೆ. ಜನವರಿ 14ರಿಂದ 16ರವರೆಗೆ ಸಿದ್ದನಕೊಳ್ಳದಲ್ಲಿ ಸಿದ್ದಶ್ರೀ ರಾಷ್ಟ್ರೀಯ ಉತ್ಸವ, ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವ ನಡೆಯಲಿದೆ. 15ರಂದು ಪ್ರಶಸ್ತಿ ಪ್ರದಾನ ಮಾಡಲಾಗುವುದು ಎಂದು ತಿಳಿಸಿದ್ದಾರೆ. Bureau report Shivakumar Kembavi Hiremath, Prajapower TV, Ilkal.
ಹಾಗೂ ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವದ ಪರವಾಗಿ ತಮ್ಮನ್ನೆಲ್ಲ ಹಾರ್ದಿಕವಾಗಿ ನಾವು ಸ್ವಾಗತವನ್ನು ಮಾಡ್ತಾ ಇದ್ದೀವಿ. ಇವತ್ತು ಈ ಪತ್ರಿಕಾಗೋಷ್ಠಿಯಲ್ಲಿ ನಮ್ಮ ಪೂಜ್ಯ ಶ್ರೀಗಳು ಅಧ್ಯಕ್ಷತೆಯಲ್ಲಿ, ಹಾಗೆ ಮುತ್ತಣ್ಣವ್ರ ಸರ್ ಇವತ್ತು ಈ ಪತ್ರಿಕಾಗೋಷ್ಠಿಗೆ ಆಗಮಿಸಿದ್ದಾರೆ. ಹಾಗೆ hubballiಯಿಂದ ನಮ್ಮ ಅತಿಥಿಗಳು ಕೂಡ ಆಗಮಿಸಿದ್ದಾರೆ. ಈಗ ನಾವು ಕಳೆದ ಸಾರಿ ನಾವು 5ನೇ ತಾರೀಕಿಗೆ ಮಾಡಿದ್ವಿ. ನಾವು ಈ ಸಾರಿ ಅಜ್ಜವರು ಹೇಳಿದ ಹಾಗೆ ಅದು ಚಲನಚಿತ್ರಗಳ ಬರುವಿಕೆ ಕಾರಣಕ್ಕಾಗಿ ನಾವು ಒಂದು ಸ್ವಲ್ಪ ತಡ ಮಾಡಿದ್ವಿ ಅಷ್ಟೇ. ಆದಾಗ್ಯೂ ನಮ್ಮ ಒಟ್ಟು 32 ಚಲನಚಿತ್ರಗಳು ಬಂದಿದ್ದಾವೆ. ಇದರಲ್ಲಿ ಒಂದು 5 ಚಲನಚಿತ್ರಗಳು ಕಡೆಗೆ ಬಂದಿರೋದ್ರಿಂದ ಅದನ್ನು ಹಾಕಿಲ್ಲ ಅವು. ಹಾಗಾಗಿ ಅದರ ಸಪ್ರೇಟ್ ನಾವು ಪುಟವನ್ನು ಕೂಡ ನಾವು ಈಗ ಮಾಡಿಬಿಟ್ಟಿದ್ವಿ ಪ್ರತ್ಯೇಕ. ಆನಂತರ ಪತ್ರಕರ್ತರು ಕೂಡ ಅದರೊಳಗೆ ಫೋಟೋ ಹಾಕಿದ್ವಿ ಪ್ರತ್ಯೇಕ ನಾವು ಕಳಿಸಿದ್ರೆ ನೀವು ನೋಡಿರ್ಬೋದು ನಾವು ಹಾಕಿದ್ವಿ. ಹಾಗಾಗಿ ಏನು ಕೊರತೆಗಳು ಆಗಿದಾವೋ ಅವಸರದಲ್ಲಿ ಆಗಿರ್ತಕ್ಕಂತಹ ಆ ಕೊರತೆಗಳನ್ನು ನಾವು ಇನ್ನೊಂದು
ಭಾಳ ಅದ್ಭುತವಾಗಿ ಈ ಒಂದು ಸಿದ್ದನಕೊಳ್ಳದ ಮಠದ ಜಾತ್ರಾ ಮಹೋತ್ಸವವನ್ನು ನಾವು ನೀವೆಲ್ಲರೂ ಸೇರಿಕೊಂಡು ಅದು ಮಾಡಬೇಕಾಗಿದೆ ಅಂತಕ್ಕಂಥ ಮಾತನ್ನು ಹೇಳಿ, ಗುರುಗಳು ಭಾಳ ವರ್ಷದಿಂದನೂ ಕೂಡ ಅವ್ರು ಹೆಲಿಕಾಪ್ಟರ್ ಮುಖಾಂತರ ಹೂವನ್ನು ಹಾಕ್ಬೇಕಂತಕ್ಕಂಥ ಇಟ್ಕೊಂಡು ಬಂದಿದ್ದಾರೆ. ಅದೆಲ್ಲ ಪ್ರಯತ್ನ ನಡೀತಾ ಇದೆ. ಇದ್ರ ಜೊತೆ ಏನಿದೆ, ಮೊನ್ನೆ hubballiಗೆ ನಾನು ಆ್ಯಕ್ಚುಲಿ ಇಲ್ಲಿ ಬಂದು ನಾನು ಕರಿಬೇಕಾಗಿತ್ತು ಗುರುಗಳಿಗೆ, ಆದ್ರೆ ಬರೀ ಒಂದು ಫೋನ್ ಮಾಡಿದ್ವಿ ನಾವು ಅವ್ರಿಗೆ. ಇಲ್ಲ, ತಾವು hubballiಗೆ ಬರಬೇಕು, ನಾಳೆ ಮುಂಜಾನೆ ಪೂಜಾ ಗಾಂಧಿಯವ್ರು ಬರ್ತಾ ಇದ್ದಾರೆ ಅಂತ. ಏನು ಕೆಲಸ ಅಂತ ಕೇಳಿದ್ರೆ, ಏನಿಲ್ಲ, ನಮ್ಮದು 19 ವರ್ಷಗಳಿಂದ ಹೋರಾಟ ಮಾಡ್ತಾ ಇದ್ವಿ. ಕನ್ನಡ ನಾಡಿನಲ್ಲಿ ಇಬ್ಬರು ಸ್ವತಂತ್ರ ಹೋರಾಟಗಾರರು ಈ ಭಾಗದಲ್ಲಿ. ಒಬ್ಬರು ಮಾನವತಾವಾದಿ 12ನೇ ಶತಮಾನದವರು, ಒಬ್ಬರು ರಾಷ್ಟ್ರಕವಿ ಕುವೆಂಪು. ಕನ್ನಡ ಭಾಷೆಗೆ ಇಡೀ ದೇಶದಲ್ಲಿನೇ ಪ್ರಪ್ರಥಮವಾಗಿ ಕನ್ನಡ ಒಂದು ಭಾಷೆಗೆ ಒಂದು ಜ್ಞಾನಪೀಠ ಪ್ರಶಸ್ತಿ ತಂದು ಕೊಟ್ಟಿರ್ತಕ್ಕಂಥ ರಾಷ್ಟ್ರಕವಿ ಕುವೆಂಪು ಅವರು. ಇವತ್ತು ನಾಡಗೀತೆ ಬರೆದಿದ್ದಷ್ಟೇ ಅಲ್ಲ, ರೈತ ಗೀತೆಯನ್ನು ಬರೆದಿರ್ತಕ್ಕಂಥದ್ದು ಸಿರಿಗನ್ನಡಂಗೆಲ್ಗೆ ಬರೆದು ಇಡೀ ನಾಡಿನ ಜನ ಯಾವ ರೀತಿ ಬದುಕಬೇಕು ಅನ್ನೋದನ್ನು ತಮ್ಮ ಒಂದು ಬರವಣಿಗೆ ಮೂಲಕ ದಾರಿ ಕೊಟ್ಟಿರ್ತಕ್ಕಂಥವ್ರು ಕುವೆಂಪು ಅವರು. ಸೊ ಇದು
ಅದ ಅಜ್ಜ.
ಸಿದ್ದನಕೊಳ್ಳ ಶಿವಕುಮಾರ ಸ್ವಾಮಿ ನಮಸ್ಕರಿಸಿ, ಬಹುಶಃ ಈ ಒಂದು ಮಠ ಬಾಗಲಕೋಟೆ ಜಿಲ್ಲೆಯ ಎಲ್ಲ ನಮ್ಮ ಪತ್ರಿಕಾ ಮಿತ್ರದ ಮತ್ತು ಎಲ್ಲ ಸುದ್ದಿ ವಾಹಿನಿ ಎಲ್ಲ ಸಹೋದರರಿಗೆ ನಮಸ್ಕರಿಸಿ, ನಾನು ಈ ಮಠಕ್ಕೆ ಪ್ರಥಮವಾಗಿ ಬಂದಿದ್ದೆ. ಭಾಳ ಅದ್ಭುತವಾದಂಥ ಒಂದು ಅನುಭವವನ್ನು ಕೊಟ್ಟಿರ್ತಕ್ಕಂಥದ್ದು. ಬಹುಶಃ ಗುಡ್ಡದೊಳಗನ ನಾವೆಲ್ಲ ಒಂದು 3-4 ಕಿಲೋಮೀಟ್ರ್ ಮ್ಯಾಗೆಲ್ಲ ಬಂದ್ವಲ್ಲ, ಈ ಒಂದು ವಾತಾವರಣ ಭಾಳ ಅದ್ಭುತವಾಗಿ ಒಂದು ಅನುಭವ ಬರ್ತಕ್ಕಂಥದ್ದು. ಬಹುಶಃ ಕರ್ನಾಟಕ ರಾಜ್ಯದಲ್ಲಿ
ಯಾವಾಗ ಹೇಳಿಲ್ಲ.
ಓಕೆ, ಇನ್ನೊಂದು ವಿಶೇಷ ಅಂದರೆ ನಾವು ಈ ಹೋದ ವರ್ಷ ನಮ್ಮ ಕಾಲಿನ ಒಂದು ಸ್ವಲ್ಪ ಆಕ್ಸಿಡೆಂಟ್ ಆಗಿ ಸಮಸ್ಯೆ ಆಗಿರೋದ್ರಿಂದ 2 ದಿವಸ ಮಾಡಿದ್ವಿ. ಬಟ್ ಈ ಸರಿ ಜನರು ಭಕ್ತಾದಿಗಳು ಕೇಳ್ತಾ ಇಲ್ಲ, ನಮಗೆ 3 ದಿವಸನೇ ಮಾಡಬೇಕು, ನಾವು 3 ದಿವಸ ಕಾರ್ಯಕ್ರಮ ಮಾಡಿ ಅಂತ ಒತ್ತಾಯ ಮಾಡಿದ್ರಿಂದ ಈ ವರ್ಷ ನಾವು ಮತ್ತೆ 14 ಜನವರಿ 14, 15, 16 3 ದಿವಸನೇ ಮಾಡ್ತಾಯಿದ್ವಿ. ಎಲ್ಲ ರಾಜ್ಯದ ಮತ್ತು ಬೇರೆ ಬೇರೆ ರಾಜ್ಯದ ಭಕ್ತಾದಿಗಳು ಬರ್ತಾ ಇರೋದ್ರಿಂದ ಅವರಿಗೆಲ್ಲ ವ್ಯವಸ್ಥೆ ಮಾಡಿದ್ದೀವಿ ಆಲ್ರೆಡಿ. ಕಲಾವಿದರಿಗೂ ಕೂಡ ಅವ್ರಿಗೆ ಇಳ್ಕೊಳ್ಳೋ ವ್ಯವಸ್ಥೆ, ಅವ್ರಿಗೆ ಊಟದ ವ್ಯವಸ್ಥೆ ಎಲ್ಲ ಮಾಡ್ತಾಯಿದ್ದೀವಿ. ಅದಕ್ಕೆಲ್ಲ ಒಂದು ಬೇರೆ ಬೇರೆ ಕಮಿಟಿಗಳನ್ನು ಮಾಡಿದ್ದೀವಿ. ಹಾಗಾಗಿ ತಾವು ಕೂಡ ಮಾಧ್ಯಮ ಮತ್ತು ಪತ್ರಿಕಾ ಬಳಗದವರು ಬಂದು ಈ ಒಂದು ಕಾರ್ಯಕ್ರಮ ಯಶಸ್ವಿಗೊಳಿಸ್ಬೇಕಂತ ಕೇಳ್ಕೊತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಸ್ವಲ್ಪ ಜೋರು.
ಎಲ್ಲ ಪತ್ರಿಕೆ ಹಾಗೂ ಮಾಧ್ಯಮ ಬಳಗ ಬಾಗಲಕೋಟೆ ಜಿಲ್ಲೆಯ ಮತ್ತು ಬೇರೆ ಜಿಲ್ಲೆಯ ಎಲ್ಲ ಪತ್ರಿಕಾ ಹಾಗೂ ದೃಶ್ಯ ಮಾಧ್ಯಮ ಬಳಗದವರಿಗೆ ಮೊಟ್ಟ ಮೊದಲನೆಯದಾಗಿ ಶ್ರೀ ಸಿದ್ದನಕೊಳ್ಳ ದಾಸೋಹ ಕಲಾ ಪೋಷಕ ಮಠ ವತಿಯಿಂದ ಹಾರ್ದಿಕ ಸ್ವಾಗತವನ್ನು ಕೋರ್ತಾ, ಇವತ್ತು ನಮ್ಮ ಒಂದು ಪತ್ರಿಕಾಗೋಷ್ಠಿಯ ಉದ್ದೇಶ ಏನಂತಂದರೆ, ಪ್ರತಿ ವರ್ಷ ನಾವು ಸಿದ್ದನಕೊಳ್ಳ ಮಠದಿಂದ ಶ್ರೀ ಸಿದ್ದಶ್ರೀ ರಾಷ್ಟ್ರೀಯ ಉತ್ಸವ ಅಂದರೆ ಜಾತ್ರಾ ಮಹೋತ್ಸವದ ಅಂಗವಾಗಿ ಜನವರಿ 14, 15, 16 ಶ್ರೀ ಸಿದ್ದಶ್ರೀ ರಾಷ್ಟ್ರೀಯ ಉತ್ಸವ ಹಾಗೂ ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವ ಸುಮಾರು 10 ವರ್ಷಗಳಿಂದ ಮಾಡ್ಕೊಂಡು ಬಂದಿದ್ದೀವಿ. ಅದಕ್ಕೆಲ್ಲ ಸಹಕಾರ ನೀಡಿದಂಥ ಮೊಟ್ಟ ಮೊದಲನೇ ತಮ್ಮ ಪತ್ರಿಕಾ ಹಾಗೂ ದೃಶ್ಯ ಮಾಧ್ಯಮಗಳಿಗೆ ಮೊಟ್ಟ ಮೊದಲನೇದಾಗಿ ವಂದನೆಗಳನ್ನು ಹೇಳ್ತಾ ಇದ್ದೀನಿ. 10 ವರ್ಷಗಳ ಕಾಲ ತಮ್ಮ ಒಂದು ಸಹಕಾರದೊಂದಿಗೆ ಅದ್ಧೂರಿ, ಅದು ಗುಡ್ಡದಲ್ಲಿ ಯಶಸ್ವಿ ಆಗಿದ್ದು ಭಾಳ ವಿಚಿತ್ರ ಅಂತಾರೆ ಎಲ್ಲರೂ ಜನರು. ಗುಡ್ಡದಲ್ಲಿ ಇಂಥ ಒಂದು ಕಾರ್ಯಕ್ರಮ ಮಾಡ್ತಾರೆ ಅಂದರೆ ನಿಮ್ಮದು ಅದರಲ್ಲಿ ಪಾಲಿದೆ. ನಿಮಗೆ ಮೊಟ್ಟ ಮೊದಲನೇದಾಗಿ ಧನ್ಯವಾದ ಹೇಳ್ತಾ ಇದ್ದೀನಿ.
ಏಡಿ ಹಿಡಿದ್ರೆ ಮತ್ತೆ ಬೇರೆ ಆಗುತ್ತೆ. ಬಳಗ ಬಾಗಲಕೋಟೆ ಜಿಲ್ಲೆಯ ಮತ್ತು ಬೇರೆ ಜಿಲ್ಲೆಯ ಎಲ್ಲ ಪತ್ರಿಕಾ ಹಾಗೂ ದೃಶ್ಯ ಮಾಧ್ಯಮ ಬಳಗದವರಿಗೆ ಮೊಟ್ಟ ಮೊದಲನೇದಾಗಿ ಶ್ರೀ ಸಿದ್ದನಕೊಳ್ಳ ದಾಸೋಹ ಕಲಾ ಪೋಷಕ ಮಠ ವತಿಯಿಂದ ಹಾರ್ದಿಕ ಸ್ವಾಗತವನ್ನು ಕೋರ್ತಾ, ಇವತ್ತು ನಮ್ಮ ಒಂದು ಪತ್ರಿಕಾಗೋಷ್ಠಿಯ ಉದ್ದೇಶ ಏನಂತಂದರೆ, ಪ್ರತಿ ವರ್ಷ ನಾವು ಸಿದ್ದನಕೊಳ್ಳ ಮಠದಿಂದ ಶ್ರೀ ಸಿದ್ದಶ್ರೀ ರಾಷ್ಟ್ರೀಯ ಉತ್ಸವ ಅಂದರೆ ಜಾತ್ರಾ ಮಹೋತ್ಸವದ ಅಂಗವಾಗಿ ಜನವರಿ 14, 15, 16ರಂದು ಶ್ರೀ ಸಿದ್ದಶ್ರೀ ರಾಷ್ಟ್ರೀಯ ಉತ್ಸವ ಹಾಗೂ ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವ ಸುಮಾರು 10 ವರ್ಷಗಳಿಂದ ಮಾಡ್ಕೊಂಡು ಬಂದಿದ್ದೀವಿ. ಅದಕ್ಕೆಲ್ಲ ಸಹಕಾರ ನೀಡಿದಂಥ ಮೊಟ್ಟ ಮೊದಲನೇ ತಮ್ಮ ಪತ್ರಿಕಾ ಹಾಗೂ ದೃಶ್ಯ ಮಾಧ್ಯಮಗಳಿಗೆ ಮೊಟ್ಟ ಮೊದಲನೇದಾಗಿ ವಂದನೆಗಳನ್ನು ಹೇಳ್ತಾ ಇದ್ದೀನಿ. 10 ವರ್ಷಗಳ ಕಾಲ ತಮ್ಮ ಒಂದು ಸಹಕಾರದೊಂದಿಗೆ ಅದ್ದೂರಿ, ಅದು ಗುಡ್ಡದಲ್ಲಿ ಯಶಸ್ವಿ ಆಗಿದ್ದು ಭಾಳ ವಿಚಿತ್ರ ಅಂತಾರೆ ಎಲ್ಲರೂ ಜನರು. ಗುಡ್ಡದಲ್ಲಿ ಇಂಥ ಒಂದು ಕಾರ್ಯಕ್ರಮ ಮಾಡ್ತೀರಂದರೆ ನಿಮ್ಮದು ಅದರಲ್ಲಿ ಪಾಲಿದೆ. ನಿಮಗೆ ಮೊಟ್ಟ ಮೊದಲನೇದಾಗಿ ಧನ್ಯವಾದಗಳು.
ರಾಜ್ಕುಮಾರ್ ಅವರಿಗೆ ಭಾಳ ಪವರ್ಫುಲ್ ಆಗಿ ಮಗು ಹುಟ್ಟುತ್ತೈತೆ ಅಂತೇಳಿ ಸ್ವಾಮೀಜಿ ಹೇಳಿದ್ರು ಅಂತ ಭವಿಷ್ಯ ಹೇಳಿದ್ದ ಅಂತಂದೇಳಿ ನಾನು ನೋಡಿದೆ. ಪವರ್ಫುಲ್ ಹುಡುಗನ ಹುಟ್ಟಿದ್ದ ಪುನೀತ್ ರಾಜ್ಕುಮಾರ್. ಆದ್ರೆ ದುರ್ದೈವ ಇವತ್ತು ಅವ್ರು ಎಲ್ಲೇ ಹೋದರೂ ಕೂಡ ಅವ್ರು ಮಾಡಿರ್ತಕ್ಕಂಥ ಚಲನಚಿತ್ರರಂಗದಲ್ಲಿ ಕೆಲಸ ಮಾಡಿದ್ದು ಮತ್ತು ಸಮಾಜ ಸೇವೆ. ಇವತ್ತು ನಾನು ಈಗ ಮಠದ ಒಳಗಡೆ ಬಂದ ಮೇಲೆ ಗುರುಗಳು ನಮ್ಗೆ ಅಲ್ಲಿ ಒಂದು ಟಿಫಿನ್ ವ್ಯವಸ್ಥೆ ಮಾಡಿದ ಮೇಲೆ ಈ ಪತ್ರಿಕಾಗೋಷ್ಠಿಗೆ ಬರ್ಬೇಕಾದ್ರೆ ಅಲ್ಲಿ ಒಂದು ಬೋರ್ಡ್ ಮೇಲೆ ಬರ್ದಿದ್ದು ನಾನು ನೋಡಿದೆ. ನಾ ಅದನ್ನು ನೋಡಿದ ಮೇಲೆ ನನಗೆ ಆಶ್ಚರ್ಯ ಆಗಿಬಿಡುತ್ತೆ. ಬಹುಶಃ ಯಾವ ಮಠದೊಳಗೂ ಇಷ್ಟೊಂದು ಖಡಕ್ಕಾಗಿ ಸಂದೇಶ ಕೊಡ್ತಕ್ಕಂಥದ್ದಿಲ್ಲ. ಯಾಕಂದ್ರೆ ಬಂದಂಥ ಭಕ್ತರನ್ನ ಹೊಗಳಿ ಅವರಿಂದ ಏನಾದರೂ ದುಡ್ಡು ಕಿತ್ಕೊಳ್ತಕ್ಕಂಥ ಕೆಲಸ ಕಾರ್ಯಗಳನ್ನು ಎಲ್ಲ ಮಠದೊಳಗೆ ಮಾಡಂಗಿಲ್ಲ. ಎಲ್ಲ ಮಠದಲ್ಲಿ ದಾಸೋಹ ಆಶೀರ್ವಾದ ಎಲ್ಲ ಕಡೆನೂ ಇರೋದು. ಎಲ್ಲೋ ಒಂದು ಕಡೆ 5% 10% ಹೆಸರು ಕೆಡಿಸ್ತಕ್ಕಂಥ ಮಠಗಳನ್ನ ಎಲ್ಲ ನೋಡಿದೀವಿ. ಅದ್ರ ಹೆಸರೆಲ್ಲ ಹೇಳಕ್ಕೆ ಹೋಗಂಗಿಲ್ಲ. ಆದ್ರೆ ಇಲ್ಲಿ ಒಳಗೆ ಬಂದ ಮೇಲೆ ನಾವು ನೋಡಿದೆ, ಸೊಕ್ಕಿದವನು ಸೊರಗಲೇಬೇಕು, ಬೀಗಿದವನು ಬಾಗಲೇಬೇಕು, ಏರಿದವನು ಇಳಿಯಲೇಬೇಕು, ಮೆರೆದವನು ಮಣ್ಣಾಗಲೇಬೇಕು, ಉರಿದವನು ಬೂದಿ ಆಗಲೇಬೇಕು. ಇದು ಕಾಲಚಕ್ರದ ನಿಯಮ. ಬಹುಶಃ ಇಂಥ ಒಂದು ಸಾರ ಗೀತೆ
ರಾಜ
ಮೊಬೈಲ್ ಸೈಲೆಂಟ್ ಮಾಡಿಬಿಡ್ರಿ ಎಲ್ಲ. ನಮ್ಮವರು ಸ್ವಲ್ಪ ಬರ್ತಾವ ಸರ್.
ಅಲ್ಲ, ಅದು ಬ್ಯಾಡ ಬಿಡ್ರಿ, ತೆಗೆದು ಬಿಡ್ರಿ.
ಇಲ್ಲ ಮೈಕ್ ಬ್ಯಾಡ ತಗೋರಿ.
ಇಲ್ಲ.
ಎಕೋ ಆಗುತ್ತೆ.
ಮೈಕ್ ಬೇಡ, ಹಂಗೆ ಡೈರೆಕ್ಟ್ ಮಾತಾಡಿ.
ಶುಭ ವಂದನೆಗಳನ್ನು ಹೇಳ್ತಾ ಈ ಪತ್ರಿಕಾಗೋಷ್ಠಿಗೆ ಎಲ್ಲ ಮಾಧ್ಯಮದ ಬಂಧುಗಳನ್ನು ಈ ಪತ್ರಿಕಾಗೋಷ್ಠಿಗೆ ಹೃತ್ಪೂರ್ವಕವಾಗಿ ಶ್ರೀ ಸಿದ್ದಶ್ರೀ ರಾಷ್ಟ್ರೀಯ ಉತ್ಸವ ಹಾಗೂ ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವದ ಪರವಾಗಿ ತಮ್ಮನ್ನೆಲ್ಲ ಹಾರ್ದಿಕವಾಗಿ ನಾವಿವತ್ತು ಸ್ವಾಗತವನ್ನು ಮಾಡ್ತಾ ಇದ್ದೀವಿ. ಇವತ್ತು ಈ ಪತ್ರಿಕಾಗೋಷ್ಠಿಯಲ್ಲಿ ನಮ್ಮ ಪೂಜ್ಯ ಶ್ರೀಗಳು ಅಧ್ಯಕ್ಷತೆಯಲ್ಲಿ, ಹಾಗೆ ಮುತ್ತಣ್ಣವ್ರ ಸರ್ ಇವತ್ತು ಈ ಪತ್ರಿಕಾಗೋಷ್ಠಿಗೆ ಆಗಮಿಸಿದ್ದಾರೆ. ಹಾಗೆ ಹುಬ್ಬಳ್ಳಿಯಿಂದ ನಮ್ಮ ಅತಿಥಿಗಳು ಕೂಡ ಆಗಮಿಸಿದ್ದಾರೆ.
ಈಗ ನಾವು ಕಳೆದ ಸಾರಿ
ಅದ್ರ ಜೊತೆಗೆ ಅವರಿಗೆ ನಾವು ಒಂದು ಅಭಿನಂದನಾ ಪತ್ರ ಕೊಡ್ತೀವಿ ಭಾಗವಹಿಸಿದ್ದಕ್ಕಾಗಿ, ಮತ್ತು ಒಂದು ಫಿಲ್ಮ್ ಫೆಸ್ಟಿವಲ್ ಕೊಡ್ತಾರಲ್ಲ ಅದೇ ಥರ ಅವಾರ್ಡ್ ಕೂಡ ಕೊಡ್ತಾಯಿದ್ವಿ ನಾವು. ಅದೇ ಮೂಮೆಂಟು ಈ ಥರ ಒಂದು ಮಾಡ್ಕೊಂಡು ಬಂದಿದ್ವಿ. 3 ದಿನಗಳ ಕಾಲ ಈ ಕಾರ್ಯಕ್ರಮ ಅದ್ಧೂರಿಯಾಗಿ ನಡೀತಾ ಇದೆ. ಅದ್ರ ಜೊತೆಗೆ ದಾಸೋಹ ಸೇವೆಯೂ ಇರುತ್ತೆ. ಒಂದನೇ ದಿವಸ ವಿಜಯಾನಂದ ಕಾಶಪ್ಪನವ್ರ ಕುಟುಂಬದವರು, ಎರಡನೇ ದಿವಸ NH Konareddy, CS ನಾಡಗೌಡರು, ಅಮರೇಗೌಡ ಬಯ್ಯಾಪುರ, ನವಲಗುಂದ ಶಾಸಕರು, ಮುದ್ದೇಬಿಹಾಳ ಶಾಸಕರು ಮತ್ತು ಕುಷ್ಟಗಿ ಶಾಸಕರು ಇವ್ರು ಮಾಡ್ತಾಯಿದ್ದಾರೆ ಎರಡನೇ ದಿವಸ. ಮೂರನೇ ದಿವಸ ನಮ್ಮ ಶ್ರೀ GS Patil ಶಾಸಕರು ರೋಣದವರು, ಹಾಗೆಯೇ ದೊಡ್ಡನಗೌಡ H Patil ಶಾಸಕರು ಕುಷ್ಟಗಿ, ದೊಡ್ಡನಗೌಡ G Patil ಮಾಜಿ ಶಾಸಕರು ಹುನಗುಂದ ಅವರು ಕೂಡ ದಾಸೋಹ ಸೇವೆ ಮಾಡ್ತಾಯಿದ್ದಾರೆ. ಹೀಗಾಗಿ ಇನ್ನೂ ಅನೇಕ ಜನ ಇದಕ್ಕೆ ಪ್ರಾಯೋಜಕರು ಸಾಕಷ್ಟು ಜನ ಇದ್ದಾರೆ. ಅವ್ರ ಹೆಸರು ಎಲ್ಲರೂ ತೊಗೊಳಕ್ಕಾಗಲ್ಲ. ಅವ್ರಿಗೂ ಕೂಡ ನಾವು ಧನ್ಯವಾದ ಹೇಳ್ತಾ ಇದ್ದೀವಿ. ಇವತ್ತೇನಾದರೂ ಈ ಒಂದು.